ಹೋರಾಟಕ್ಕೆ ಕಾಂಗ್ರೇಸ್ ಮುಖಂಡರ ಪ್ರತಿಕ್ರಿಯೆ. ಹೋರಾಟಗಾರ ಶಿವಾನಂದ ವಾಲಿ ಹಮ್ಮಿಕೊಂಡಿರುವ ಉಪವಾಸ ಸತ್ಯಾಗ್ರಹ ಹಿನ್ನೆಲೆ ಪತ್ರಿಕಾಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಪೃಥ್ವಿರಾಜ್ ನಾಡಗೌಡ ಮಾತನಾಡಿ, ಶಿವಾನಂದ ವಾಲಿ ಒಬ್ಬ ನಿಜವಾದ ಹೋರಾಟಗಾರ, ನಮಗೆ ಅವನ ಮೇಲೆ ಹೆಮ್ಮೆ ಇದೆ. ಚುನಾವಣೆ ಪೂರ್ವದಲ್ಲಿ ನನ್ನ ಜೊತೆ ಕಾಲುವೆ ಕಾಮಗಾರಿ ಶೀಘ್ರದಲ್ಲೇ ಮುಗಿಸಿ ಅಂತ ಹೇಳಿದ್ದ, ಅಷ್ಟರಲ್ಲಿ ಚುನಾವಣೆ ಬಂತು. ಚುನಾವಣೆ ನೀತಿ ಸಂಹಿತೆ ಇರುವ ಕಾರಣ ವಿಳಂಬವಾಗಿದೆ, ನೀತಿ ಸಂಹಿತೆ ಮುಗಿದಿದೆ. ಶುಕ್ರವಾರ ಬೆಳಗ್ಗೆ ಕೆಬಿಜೆಎನ್ಎಲ್ ಅಧಿಕಾರಿಗಳು ಅಮರೇಶ್ವರ ದೇವಸ್ಥಾನದ ಹತ್ತಿರ ನೆನೆಗುದಿಗೆ ಬಿದ್ದ ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ್ದೇವೆ. ಅಧಿಕಾರಿಗಳು ಹೇಳಿದಂತೆ ಮೊದಲು ಸಿಂಗಲ್ ಟೆಂಡರ್ ಆಗಿತ್ತು, ಅದು ಕ್ಯಾನ್ಸಲ್ ಆಗಿದೆ, ಮತ್ತೊಮ್ಮೆ ಟೆಂಡರ್ ಪ್ರಕ್ರಿಯೆ ಮಾಡ್ತಾ ಇದ್ದೇವೆ, ತುರ್ತಾಗಿ ಅನುಮೋದನೆ ಪಡೆದು ಕಾಮಗಾರಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರು. ಈ ವಿಷಯವನ್ನ ಶಿವಾನಂದ ವಾಲಿ ಅವರಿಗೂ ತಿಳಿಸಿದ್ದಾರೆ. ಆದರೆ ವಾಲಿ ಅವರು ಹೋರಾಟವನ್ನ ಮುಂದುವರೆಸಿದ್ದಾರೆ. ಅವರ ಹೋರಾಟಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ, ಆದರೆ ಕೆಲವು ದಿನ ಕಾಲಾವಕಾಶ ನೀಡಬೇಕು. ಅಧಿಕಾರಿಗಳು ನೀಡಿದ ಕಾಲಾವಕಾಶದ ಒಳಗೆ ಕೆಲಸ ಮಾಡದಿದ್ರೆ ಅವರ ಜೊತೆ ನಾವು ಹೋರಾಟಕ್ಕೆ ಬೆಂಬಲ ನೀಡುತ್ತೀವಿ ಎಂದರು. ಕಾಂಗ್ರೆಸ್ ಹಿರಿಯ ಮುಖಂಡ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಹೋರಾಟಗಳು ಮುಖ್ಯ. ವಾಲಿ ಅವರ ಹೋರಾಟದ ಬಗ್ಗೆ ನನಗೆ ಅಭಿಮಾನ ಇದೆ ಮತ್ತು ಸಹಕಾರ ಕೂಡ ಇದೆ. ಸುಮಾರು ಹದಿಮೂರು ವರ್ಷಗಳು ಗತಿಸಿದ್ರೂ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂತ ಅವರು ಹೋರಾಟ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ಆದರೆ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಅಧಿಕಾರಕ್ಕೆ ಬಂದ ನಂತರ ತಕ್ಷಣ ಕಾಮಗಾರಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ರು. ಟೆಂಡರ್ ಕೂಡ ಆಗಿತ್ತು, ಇಲಾಖೆ ನಿಯಮದ ಪ್ರಕಾರ ಅದು ರದ್ದಾಗಿದೆ ಎಂದು ತಿಳಿದು ಬಂದಿದೆ. ಇಷ್ಟು ದಿನ ನೀತಿ ಸಂಹಿತೆ ಇತ್ತು, ಈಗ ಮತ್ತೆ ಶಾಸಕರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಕೂಡಲೇ ಈ ಕಾಮಗಾರಿಯನ್ನ ಮರು ಟೆಂಡರ್ ಮಾಡಿ ಕಾಮಗಾರಿ ಪ್ರಾರಂಭಿಸಿ ಎಂದಿದ್ದಾರೆ. ವಾಲಿ ಅವರಿಗೆ ನಾವು ಹೋರಾಟ ಮಾಡಲು ತಡೆದಿಲ್ಲ, ಆದರೆ ಸ್ವಲ್ಪ ಕಾಲಾವಕಾಶ ಮಾತ್ರ ಕೇಳಿದ್ದೇವೆ. ಕೂಡಲೇ ವಾಲಿ ಅವರು ಸಹಕಾರ ನೀಡಿ ಹೋರಾಟವನ್ನ ಹಿಂಪಡೆಯಬೇಕು.
ಶ್ರೀ ಶರಣ ವೀರೇಶ್ವರರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ನಡೆದಂತ ಚಿಮ್ಮಲಗಿ ಏತ್ ನೀರಾವರಿಯ ಬಗ್ಗೆ ಸ್ಟ್ರೈಕ್ ಬಗ್ಗೆ ಇದು ಅನಿವಾರ್ಯತೆ ಇದ್ದಿದ್ದಿಲ್ಲ.
ಅಧಿಕಾರಿಗಳು ನಿಗದಿತ ಅವಧಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸದಿದ್ರೆ ನಾವೆಲ್ಲರೂ ಕೂಡ ಸೇರಿ ಮತ್ತೆ ಹೋರಾಟ ಮಾಡೋಣ ಎಂದರು. ಈ ವೇಳೆ ಮುಖಂಡರು ಆದ ಹನುಮಂತ ಕುರಿ, ಮಲ್ಲು ತಳವಾರ್, ರಸಲ್ ಮಕಾಂದರ್, ಸಂಗು ಗಂಗನಗೌಡರ್, ಗನಿ ಅವಟಿ, ಮಂಜುನಾಥ್ ಕಟ್ಟಿಮನಿ, ಮೌನೇಶ್ ಮಾದರ್, ಅಲ್ಲಾ ಭಕ್ಷ ಮೋನಿಮನಿ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಯಾಕೆ ಅನಿವಾರ್ಯತೆ ಇದ್ದಿದ್ದಿಲ್ಲಪ್ಪ ಅಂತಂದ್ರ, ನಮ್ಮ ಭಾಗದ ಮುಖ್ಯ ನಮ್ಮ ಭಾಗದ ಅಪ್ಪಾಜಿ ಸಿ ಎಸ್ ನಾಡಗೌಡ ಸಾಹೇಬರು ಆ ಕೆಲಸವನ್ನು ಈಗಾಗಲೇ ಪ್ರಗತಿ ಪ್ರಗತಿಯಲ್ಲಿರುತ್ತದ.
ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಅದನ್ನ ಅದ್ರ ಬಗ್ಗೆ ತಕ್ಕಂತ ಅಧಿಕಾರಿಗಳಿಗೆ ಕರೆಸಿ ಅವರಿಗೆಲ್ಲ ಅದ್ರ ಜೊತೆ ಮಾತಾಡಿ ಮಾತಾಡಿ ಬಿಟ್ಟು ಅದನ್ನ ಟೆಂಡರ್ ಮಾಡಿ ಈ ಮೂಲಕನ ಈ ಈ ಈ ವೇಳೆಯಲ್ಲಿ ಅದು ಅತಿ ತಕ್ಷಣವಾಗಿ ಅದು ಕೆಲಸಕ್ಕೆ ಜಾರಿ ಆಗ್ಬೇಕಂತಂದ್ಬಿಟ್ಟು ನಮ್ಮ ಭಾಗದ ಸಿ ಎಸ್ ನಾಡಗೌಡ ಅಪ್ಪಾಜಿ ಸಾಹೇಬರು ಹೇಳಿದಾರ. ಆ ಕೆಲಸಕ್ಕೆ ಇದು ಸ್ಟ್ರೈಕ್ ಮಾಡುವಂತ ಅನಿವಾರ್ಯತೆ ಏನ್ ಇದ್ದಿದ್ದಿಲ್ಲ. ಅದನ್ನ ತಿಳ್ಕೊಬೇಕು ಎಲ್ಲ ಪ್ರಗತಿ ಎಲ್ಲ ಎಲ್ಲ ಪರ ರೈತರು. ಅದೇ ರೀತಿಯಾಗಿ ಹೋದ ವರ್ಷ ಅಲ್ಲಿ ನಿಂತಂತ ಅರಸನಾಳದಲ್ಲಿ ನೀರ್ ನಿಂತಿತ್ತು ನಮಗ. ಆ ಸಂದರ್ಭದಲ್ಲಿ ಮಳೆಗಾಲ ಆಗ್ಬಿಟ್ಟು ಎಲ್ಲ ಅಷ್ಟು ರೈತ ಬಿತ್ತನೆ ಮಾಡಿದ್ರು. ಬಿತ್ತನೆ ಮಾಡಿದಂತ ಸಂದರ್ಭದಲ್ಲಿ ಮಳೆ ಬರದೇ ಇರುವ ಸಂದರ್ಭದಲ್ಲಿ ಎಲ್ಲ ನಮ್ಮ ಊರಿನ ಗಣ್ಯ ಗಣ್ಯ ವ್ಯಕ್ತಿಗಳು ಎಲ್ಲ ನಮ್ಮ ಪೃಥ್ವಿದ ಪೃಥ್ವಿದನಿಯವರು, ಮಾಂತೇಶ್ ಗಂಗನಗೌಡರವರು, ಶಂಕರ್ರಾವ್ ದೇಶಮುಖರವರು, ಎಲ್ಲ ನಮ್ಮ ಊರಿನ ಸಮಸ್ತ ರೈತರವರು ಎಲ್ಲ ಹೋಗ್ಬಿಟ್ಟು ಅರ್ಸನಾದಲ್ಲಿದ್ದಂಥ ನೀರನ್ನು ಸ್ಟಾಪ್ ಮಾಡಿದ್ರಲ್ಲಿ. ಆ ರೈತನಿಗೆ ಒಂದು ಸಮಸ್ಯೆ ಆಗಿತ್ತು. ಆ ಸಮಸ್ಯೆನ ನಾವು ಬಗೆಹರಿಸ್ತೀವಪ್ಪ, ನೀ ಯಾಕೆ ರೈತರಿಗೆ ಅನಾನುಕೂಲ ಮಾಡ್ತೀಯ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿ ಇದ್ದಂತ ನೀರನ್ನು ಇಲ್ಲಿ ಅಮರೇನಗುಡಿವರೆಗೂ ಟಚ್ ಮಾಡಿದ್ರು ಹೋದ ವರ್ಷ. ಹೋದ ವರ್ಷ ಮಾಡಿದಂತ ಸಂದರ್ಭದಲ್ಲಿ ಆ ಆ ವೇಳೆಯಲ್ಲಿ ಮಾಡು ಅಂತಂದ್ಬಿಟ್ಟು ಸಾಹೇಬರಿಗೆ ಹೇಳಿದಾಗ ಅವರು ಮಾತು ಕೊಟ್ಟೋಗಿದ್ರು, ನಾವು ಇನ್ನೇನು ಕೆಲವೇ ದಿನದಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡಿಬಿಟ್ಟು ಮುಗಿಸ್ಕೊಡ್ತೀವ್ರಿ ಅಂತ ಅನ್ನುವಂಥ ಮಾತನ್ನು ಹೇಳಿ ಹೋಗಿದ್ರು. ಅದೇ ರೀತಿಯಾಗಿ ಅವ ಆ ಆ ಕೆಲಸವನ್ನು ಅವರು ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿದ್ದಂಥ ಕೆಲಸವನ್ನು ಈ ತರ ಈ ಸುಮ್ಮನೆ ಸ್ಟ್ರೈಕ್ ಮಾಡುವಂತ ಅವಶ್ಯಕತೆ ಏನಿಲ್ಲ ಅಂತ ಅಂದ್ಬಿಟ್ಟು ಈ ಮೂಲಕ ನಾ ಕೇಳ್ಕೊಳ್ತಾ ಇದ್ದೇನೆ.
ಯಾವಾಗಲಾದರೂ ನಾವು ನೀರಾವರಿ ಪರ ಇದ್ದವರು, ನೀರಾವರಿ ಸಂಬಂಧಪಟ್ಟಂತ ಇನ್ನ ಏನೊಂದು ಕೆಲಸ ಆಗಿಲ್ಲ, ಈ ಅವಧಿಯಲ್ಲೇ ಪೂರಾ ಮುಗಿಸ್ಕೊಂತ ಮುಗಿಸ್ತೀವಂತ ನಾನು ಮಾತು ಕೊಡೋಕೆ ಇಷ್ಟಪಡ್ತೀನಿ. ಈಗ ಸಾಕಷ್ಟು ಕೆಲಸ ಆಗಿದ್ದಾವೆ ಆಗಿದಾವೆ ಏನು ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲೇ ಇಲ್ಲೇ ಒಂದು ಸಮಸ್ಯೆಗಳು ಅದಾವೆ, ಅವು ಇರುವ. ಯಾಕಂದ್ರೆ ರೈತರು ಇನ್ವಾಲ್ವ್ ಆಗಿರ್ತಾರೆ, ಅವರು ಕಾಗದಗಳು ಸರಿ ಇರಂಗಿಲ್ಲ, ಹಾಗಾಗಿ ಅವ್ರದ್ದು ರಿವಾರ್ಡ್ ಆಗಿರಂಗಿಲ್ಲ. ಈ ಥರ ಸಮಸ್ಯೆಗಳು ಅದ ಅದಾವ, ಇಲ್ಲ ಅನ್ನಂಗಿಲ್ಲ. ಸೊ ಆಮೇಲೆ ಸರ್ಕಾರದಿಂದ ರೊಕ್ಕ ಬರ್ಬೇಕಂದ್ರೆ ಒಂದು ಇದು ಇರ್ತೈತೆ, ಏನೋ ಒಂದು ಪ್ರೊಸೀಜರು, ಅಧಿಕಾರಿಗಳು ಅದನ್ನ ಫಾಲೋ ಮಾಡಬೇಕಾಗುತ್ತೆ. ನಾವು ರಾಜಕಾರಣಿ ಅವ್ರು ಹೇಳಿದೀವಿ, ಅದೇನು ನಮ್ಮ ಮನೆ ರೊಕ್ಕ ಅಲ್ಲ ಸರ್ಕಾರ ರೊಕ್ಕ ಅಂದ್ರೆ ಇವೆಲ್ಲ ಪ್ರೊಸೀಜರ್ ಫಾಲೋ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತೆ. ಅದಕ್ಕೆ ಒಂದು ಸ್ವಲ್ಪ ಎಲ್ಲರಿಗೂ ಒಂದು ಸ್ವಲ್ಪ ಸಮಾಧಾನ ಅನ್ನೋದು ಇರಬೇಕಾಗುತ್ತೆ. ಆಮೇಲೆ ಈಗ ಆಗಲೇನೆ ಈಗ ಇದು ಶಿವಾನಂದ ವಾಲಿ ಅವರು ಏನು ರೈತರ ಪರ ಹೋರಾಟಗಾರ ಅದಾರ, ಅವ್ರ ಬ ಅವ್ರ ಮ್ಯಾಗೆ ನಮ್ಗೆ ಭಾಳ ಗೌರವ ಐತೆ, ಅದ್ರೊಳಗೆ ಏನು ಇದನ್ನೇ ಇಲ್ಲ. ನೀವು ಹೋರಾಟ ಮಾಡೋದು ನಮ್ಗೆ ಅದಕ್ಕೇನು ಬೇಸರ ಅನ್ನೋದಿಲ್ಲ, ಅದು ಜ ಹಕ್ಕದು, ನಮ್ಮ ಪ್ರಜಾತಂತ್ರದಲ್ಲಿ ಅದೊಂದು ಹಕ್ಕು. ಆದ್ರೆ ಏನಾಗಿದೆ ವಿಷಯ ಅಂದ್ರೆ ಈ ಸದ್ಯ ಅವ್ರು ಏನೀಗ ಹೋರಾಟ ಮಾಡತ್ತಿದ್ದಾರೆ, ಆಲೇನದು ಟೆಂಡರ್ ಪ್ರೊಸೆಸ್, ಯಾವ ಕಾಮಗಾರಿ ಸಂಬಂಧ ಹೋರಾಟ ಹೋರಾಟ ಮಾಡತ್ತಿದಾರಲ್ಲ, ಅದು ಸುಮಾರು ಒಂದು ಐದು ತಿಂಗಳ ಹಿಂದ್ಗಡೆ ಈ ಮೆಣಸಿನ್ಕಾಯಿ ಬೆಳೆದಿದ್ರು, ಅವಾಗ ನೀರಿನ ಸಮಸ್ಯೆ ಆಗಿತ್ತು, ಮಳೆ ಆಲಾರದ ಅಂತೇಳಿ ಆ ಈ ವರ್ಷದಲ್ಲಿ ಜನವರಿಯಲ್ಲಿ ಎಲ್ಲರೂ ನಾಲ್ಕು ವಾರ್ಡಿಂದ ಸುತ್ತಮುತ್ತಲ ರೈತರು ನಾವೆಲ್ಲರೂ ಹೋಗಿದ್ವಿ, ಶಾಸಕರು ಎಲ್ಲರೂ ಹೋಗಿದ್ವಿ, ಶಾಸಕರು ಬಂದಿದ್ರು. ಅವಾಗ ಈ ಕಾಮಗಾರಿ ಬಗ್ಗೆ ಚರ್ಚೆ ಆಯ್ತು. ಅದ್ರ ತಕ್ಕ ಅವಾಗ ಚೀಫ್ ಇಂಜಿನಿಯರ್ ಅವರು ಅದನ್ನ ಶೀಘ್ರಾಗಿ ಮಾಡಿ ಕೊಡ್ತೀವಿ ಅಂದ್ರು. ಎಮ್ ಎಲ್ ಎ ಅವರು ಅದ್ರ ಅದನ್ನ ಅದನ್ನ ಶೀಘ್ರ ಶೀಘ್ರಾಗಿ ಮಾಡಿ, ಅದು ಭಾಳ ಅವಶ್ಯಕತೆ ಇದೆ, ಅತ್ಯಂತ ಅವಶ್ಯಕತೆ ಇದೆ, ಅದಕ್ಕೆ ಒಂದ್ ಸ್ವಲ್ಪ ಒತ್ತಾಯನೂ ಮಾಡಿದ್ರು. ಅದ್ರ ತಕ್ಕ ಅವರು ಟೆಂಡರ್ ಕರೆದ್ರು, ಅದಕ್ಕೆ ಫಂಡ್ ಎಲ್ಲ ಇಟ್ಕೊಂಡ್ರು, ಇಟ್ಕೊಂಡು ಟೆಂಡರ್ ಕರೆದ್ರು. ಅದು ಏನೋ ಒಂದು ಏನೋ ನಮ್ಮ ಅದೃಷ್ಟ ಸರಿ ಇದ್ದಿದ್ದಿಲ್ಲೋ ಏನೋ, ಅದು ಸಿಂಗಲ್ ಟೆಂಡರ್ ಆಯ್ತು. ಯಾಕಂದ್ರೆ ಒಂದೇ ಸಲ ಕರೆದಾಗ ಸಿಂಗಲ್ ಸಿಂಗಲ್ ಟೆಂಡರ್ ಆಯ್ತಂದ್ರೆ ಅದನ್ನ ಅಪ್ರೂವಲ್ ಕೊಡಲ್ಲ.
ಮೂರನೇ ಕಾಲ್ ಅಂದ್ರೆ ಸೆಕೆಂಡ್ ಕಾಲು ಸಿಂಗಲ್ ಟೆಂಡರ್ ಆಯ್ತಂದ್ರೆ ಕೊಡಂಗಿಲ್ಲ. ಮೂರನೇ ಕಾಲಲ್ಲಿ ಸಿಂಗಲ್ ಟೆಂಡರ್ ಆಯ್ತಂದ್ರೆ ಅದನ್ನ ಅವರು ಇದನ್ನ ಮಾಡ್ಕೊಡ್ತಾರೆ, ಏನೋ ಮುಂದುವರಿರಿ ಅಂತೇಳಿ ಪರ್ಮಿಷನ್ ಅಧಿಕಾರಿಗಳು ಮ್ಯಾಗಿನ ಅಧಿಕಾರಿಗಳು ಅವ್ರಿಗೆ ಕೊಡ್ತಾರೆ. ಅದೇನಾಯ್ತು, ಇಲೆಕ್ಷನ್ ಬಂತು, ಒಂದನೇ ಸಲ ಕರೆದ್ರು, ಸಿಂಗಲ್ ಟೆಂಡರ್ ಆಯ್ತು. ಹಂಗಾಗಿ ಮತ್ತೊಮ್ಮೆ ರಿಕಾಲ್ ಮಾಡತ್ತಿದ್ರು. ಅವಾಗ ನೀತಿ ಸಮಿತಿ ಲಾಗು ಆಯ್ತು. ಈಗ ಸುಮಾರು ಏನಂದ್ರು ಮೂರು ತಿಂಗಳಾಯ್ತು. ಇವರು ಮೂರು ತಿಂಗಳ ಎಲೆಕ್ಷನ್ ಮಾಡಿದ್ರು ಬಿಜೆಪಿಯವರು. ಎಷ್ಟೋ ಇಂಥವೆಲ್ಲ ಕೆಲಸಗಳು, ಎಲ್ಲ ಸಮಸ್ಯೆ ಅದು. ಈಗ ನಿನ್ನೆ ಮೊನ್ನೆ ಅದನ್ನ ನೀತಿ ಸಮಿತಿ ವಾಪಸ್ ತಕೊಂಡಿದ್ದಾರೆ. ನಿನ್ನೆ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಲ್ಲೂರ್ ಅವರು ಬಂದಿದ್ರು, ಆಮೇಲೆ ಈಗಳು ಸಂಬಂಧಪಟ್ಟಿದ್ದ ಎಲ್ಲ ಅಧಿಕಾರಿಗಳು ಬಂದಿದ್ರು ನಿನ್ನೆ. ಅದು ಏನಿದೆ ಅಂತ ಎಲ್ಲ ತಿಳಿಸ್ಕೊಟ್ರು. ಆಮೇಲೆ ಊರಿನ ಹಿರಿಯರು ಎಲ್ಲರೂ ರೈತರ ಮುಖಂಡರು ಇದ್ರು, ಅವ್ರ ಸಮ ಸಮಯ ಹೇಳಿದ್ರು, ಹಿಂಗೆ ಸಮಸ್ಯೆ ಎಷ್ಟು ಶೀಘ್ರಲ್ಲಾಗುತ್ತೆ ಅಷ್ಟು ಶೀಘ್ರಲ್ಲೇ ಮಾಡ್ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅಲ್ಲಿ ಟೆಂಡರ್ ಕರೆದಿದ್ದಾರೆ ಒಂದ್ಸಲ ಅಂದ್ರೆ ಅದು ಮುಗಿದು ಹೋಯ್ತು. ಅವ್ರೇನ್ ಮಾತು ಕೊಡೋದಲ್ಲ, ಆರು ಏನೋ ಹಾಗೆ ಆಗುತ್ತೆ ಮುಂದೆ ಕೆಲಸ ಅಂತ ಅಷ್ಟೇನೋ ಸರ್ಕಾರ ಕೆಲಸ ಅದು ಟೈಮ್ ತಗೋಬೋದು. ಇನ್ನೊಂದು ತಿಂಗಳ ಟೆಂಡರಿಗೆ ಕರೆದ್ರೆ ಒಂದು ಹದಿನೈದು ದಿವಸ ಹೋಗುತ್ತೆ ಟೆಂಡರ್ ಪ್ರೊಸೆಸ್, ಹದಿನೈದು ಇಪ್ಪತ್ತು ದಿವಸ ಟೆಂಡರ್ ಪ್ರೊಸೆಸ್ ಹೋಗುತ್ತೆ. ಅವ್ರಿಗೆ ಅವಾರ್ಡ್ ಆಗ್ಬೇಕು, ವರ್ಕ್ ಆರ್ಡರ್ ಕೊಡ್ಬೇಕಂದ್ರೆ ಮತ್ತೊಂದು ಹದಿನೈದು ದಿವಸ, ಒಂದ್ ತಿಂಗಳಿಗೆ ಪೇಪರ್ ವರ್ಕಲ್ಲಿ ಹೋಗುತ್ತೆ. ಅದಾದ್ಮೇಲೆ ಮುಂದೆ ಅದು ಕೆಲಸ ಶೀಘ್ರವಾಗಿ ಮುಗಿಸ್ತಾರೆ. ಅದನ್ನ ನಾನು ಅದಕ್ಕೆ ನಾನು ಶಿವಾನಂದ ವಾಲಿ ಅವರಿಗೆ ತಮ್ಮ ಹೋರಾಟ ಈಗ ಇದ್ರ ಸಂಬಂಧ ಹಿಂದೆ ತಕೋಬೇಕಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ.
ಸರ್, ಶಿವಾನಂದ ವಾಲಿ ಅವರು ಕಾಂಗ್ರೆಸ್ ಪಕ್ಷದ ಒಬ್ಬ ಯುವ ನಾಯಕ. ಆದ್ರೆ ಇದರಲ್ಲಿ ಬಿಜೆಪಿ ಅವರು ಪಾಲ್ಗೊಂಡಿದ್ದಾರೆ.
ಇದು ರಾಜಕೀಯ ತಿರುವು ಏನಾರ ಹೋರಾಟ, ರಾಜಕೀಯ ಉದ್ದೇಶ ಏನಾರ ದುರುದ್ದೇಶ ಇದೆಯಾ ಬಿಜೆಪಿ ಅವ್ರದ್ದು ಏನೋ?
ತಮಗೇನು ಅನಿಸ್ತದೆ, ಬಿಜೆಪಿ ಅವರು ಏಕಾಏಕಿ ಪಾಲ್ಗೊಂಡಿದ್ದಾರೆ,
ಈಗ ಅವರು ಎಲ್ಲ ರೈತರಿಗೆ ಕರೆದಿದ್ದಾರೆ.
ಅವ್ರು ಯಾಕೆ ಪಾಲ್ಗೊಂಡ್ರು?
ಅವ್ರೇನ್ ಬಿಜೆಪಿ ಅವ್ರಿಗೆ ಆಹ್ವಾನ ಅಂತೂ ಮಾಡಿಲ್ಲ. ಅದ್ರಲ್ಲಿ ನಮ್ಮ ಪಾರ್ಟಿಯವರು ಇದ್ದಾರೆ. ಯಾರಿಗೆ ಸರಿ ಅನ್ಸೈತೆ ಅದ್ ಮಾಡ್ಬೇಕನ್ಸೈತೆ, ಯಾರಿಗೂ ಗೊತ್ತಿಲ್ಲ ಏನಾಗಿದೆ ಇದು ಅನ್ನೋದು, ಹಿಂದಗಡೆ ಏನಾಗಿದೆ ಹಿಂದ್ಗಡೆ ಅನ್ನೋದು ಗೊತ್ತಿಲ್ಲ ಅವ್ರವ್ರು ಹೋಗಿದ್ದಾರೆ. ಬಹುಶಃ ಆ ಮಂದಿ ಹೆಚ್ಚಿಗೆ ಕಂಡಿರ್ಬೋದು. ಅದು ಇರೋದಲ್ಲ ರಾಜಕೀಯ ಅಂದ್ರೆ ಅವ್ರು ಬ ಅವ್ರದ್ದು ಕೆಲಸ ಅವ್ರು ಮಾಡೋರೆ, ವಿರೋಧ ಮಾಡಕ್ ಇರೋರು ಅವರು. ಪಕ್ಷ ನಮ್ಮ ವಿರೋಧ ಪಕ್ಷದವ್ರು ಅದ್ ಮಾಡೇ ಮಾಡ್ತಾರೆ, ಅದಕ್ಕೇನು ಸಮಸ್ಯೆ, ಅದೇನ್ ಸಮಸ್ಯೆ ಇಲ್ಲ. ಈಗೇನು ನಮ್ದು ಪ್ರಶ್ನೆ ಏನು, ಆ ಕೆಲಸ ಆಗ್ಬೇಕು, ಅದು ಒಂದೇ. ಅದು ಅವರಿಂದ ಯಾರು ಹೋಗ್ತಾರೋ ಯಾರು ಬರ್ತಾರೋ ಅದು ನಾವು ತಲೆ ಕೆಡಿಸೋದಿಲ್ಲ. ನಮ್ಗೆ ಏನ್ ಬೇಕು, ರೈತರಿಗೆ ಪರ ಕೆಲಸ ಮಾಡ್ಕೊಡ್ಬೇಕು. ನಮ್ಮ ಕಾಂಗ್ರೆಸ್ ಪಾರ್ಟಿ ಸಾಕಷ್ಟು ಯಾವಾಗ್ಲಾದ್ರೂ ನೀರಾವರಿ ಮ್ಯಾಗ ಹೆಚ್ಚಿಗೆ ಗಮನ ಕೊಡ್ತೀವಿ. ಇನ್ನೂ ಅದು ಮುಂದ್ಗಡೆ ಆದ್ರೂ ಅದನ್ನ.
ಆಯ್ಕೆ ಮಾಡಿಕೊಳ್ಳೋದಿಷ್ಟೇ. ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಹೋರಾಟ ಬಹಳ ಮುಖ್ಯ, ಅದರಲ್ಲಿ ಎರಡು ಮಾತಿಲ್ಲ. ವಾಲಿಯವರ ಅನೇಕ ಪರ ಹೋರಾಟಗಳ ಬಗ್ಗೆ ನಮಗೆ ಅಭಿಮಾನ ಇದೆ ಮತ್ತು ಅವರು ಅದರ ಜೊತೆ ನಮ್ಮ ಸಹಕಾರನೂ ಇದೆ. ಮಾನ್ಯ ದನೇರು ಈಗಾಗಲೇ ನಮ್ಮ ನಾಯಕ ದನೇರಾಗಲಿ, ಕುರಿಯವರಾಗಲಿ, ಗುರುಗಳು, ನಮ್ಮ ಹಿರಿಯರು ಎಲ್ಲರೂ, ಗುರುಗಳು, ನಮ್ಮ ಮಲ್ಲವರು ಎಲ್ಲ ಎಲ್ಲ ನಮ್ಮ ಹಿರಿಯರು ಇಲ್ಲಿ ಸೇರಿದ್ದೀವಿ. ಇಲ್ಲಿ ನಮಗೆ ಮುಜುಗರ ಆಗಿದ್ದಿಷ್ಟೇ, ಈಗಾಗಲೇ ಟೆಂಡರ್ ಆಗಿದೆ. ಸುಮಾರು ಐದು ಆರು ವರ್ಷಗಳಿಂದ ವಾಲಿಯವರೇ ಹೇಳುವ ಹಾಗೆ ಹದಿಮೂರು ವರ್ಷದಿಂದ ಈ ಕೆಲಸ ಪೆಂಡಿಂಗ್ ಬಿದ್ದಿತ್ತು. ಆ ಕೆಲಸದ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಅವರೇ ಒಪ್ಕೊಂಡಾರ. ಮತ್ತು ಅದು ನಮಗೆ ನಿಮಗೆ ಗೊತ್ತಿರ್ತಕ್ಕಂಥ ಸಂಗತಿ. ಆದರೆ ಈ ಸರ್ಕಾರ ಬಂದ ತಕ್ಷಣವೇ ಮಾನ್ಯ ಶ್ರೀಮಂತ್ ಸಿ ಎಸ್ ನಾಡಗೌಡ ಸಾಹೇಬರು ತಕ್ಷಣ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆದು ಈ ಊರಿನ ಎಲ್ಲ ಹಿರಿಯರು, ಜನರು ಈ ಮಾತು ಪ್ರಸ್ತಾಪ ಮಾಡಿದ್ರು, ಎಲ್ಲ ಹಿರಿಯರು, ಎಮ್ ಇಜವರು ಇದ್ರು, ಕುರಿಯವರು ಇದ್ರು, ಇಲ್ಲಿರ್ತಕ್ಕಂಥ ಅನೇಕ ಜನ, ನೀವು ಇದ್ರಿ, ಭಾಳ ಜನ ಹಿರಿಯರಲ್ಲೆಲ್ಲ ಇದ್ರು. ಚೀಫ್ ಇಂಜಿನಿಯರ್ ಮುಖಂಡತ್ವದಲ್ಲಿ ಒಂದು ಸುದೀರ್ಘವಾದ ಚರ್ಚೆಯನ್ನ ಮಾಡಿ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಅದರಲ್ಲಿ ಮುಖ್ಯವಾಗಿ ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ನೀರಾವರಿ ತೊಂದರೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಮಾನ್ಯ ಚೀಫ್ ಇಂಜಿನಿಯರ್ ಮುಖಂಡತ್ವದಲ್ಲಿ ಇನ್ನೂ ಒಂದು ಮೀಟಿಂಗ್ ನಾನು ಕರಿತೀನಿ ಅಂತ ಹೇಳಿ ಅವಾಗ ಹೇಳಿ, ಅದರ ಪ್ರಕಾರನೇ ಈ ಒಂದು ಈಗಾಗಲೇ ಬ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಅಮರೇನ ಗುಡಿಯಲ್ಲಿರ್ತಕ್ಕಂಥ ಒಂದು ಏನು ಆ ಬ್ರಿಡ್ಜ್ ಐತಿ, ಆ ಬ್ರಿಡ್ಜ್ ಪಾಸ್ ಮಾಡ್ತಕ್ಕಂಥ ಬ್ರಿಡ್ಜು ಸ್ಯಾಂಕ್ಷನ್ ಆಗಿದೆ. ದುಡ್ಡು ಕೂಡ ಮೂವತ್ತೆರಡು ಲಕ್ಷ ರೂಪಾಯಿ ಅಂತೇಳಿ ಗುರುಗಳು ಹೇಳಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ನಿಗದಿತ ಆಗಿದೆ. ಟೆಂಡರ್ ಒಂದು ಪ್ರಕ್ರಿಯೆ ಆಗಿ ಅದು ಕಾನೂನಿನ ತೊಂದರೆಯಿಂದ ಮುಂದಕ್ಕೆ ಹೋಗಿದೆ. ಚುನಾವಣೆ ಬಂತು, ಹೋಯಿತು. ಆದರೆ ಈಗ ಮತ್ತೆ ನಿನ್ನೆ ತಾನೇನೆ ಮಾನ್ಯ ಶಾಸಕರು ಸಂಬಂಧಪಟ್ಟಂತ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಮತ್ತು ಎಲ್ಲ ಹಿರಿಯರನ್ನ ಕರೆದು ಏನಾಯ್ತಿದು, ನಮ್ಮ ಏರಿಯಾದಲ್ಲೇ ಚಳವಳಿ ಮಾಡ್ತಕ್ಕಂಥ ನಿಟ್ಟಿಗೆ ನೀವು ಒಯ್ಬಾಡ್ರಿ ಅಂತ ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ. ಅದು ಇನ್ನು ಹದಿನೈದು ದಿನದೊಳಗನೆ ಮೋಸ್ಟ್ಲಿ ರೀಟೆಂಡರ್ ಆಗುತ್ತೆ, ಕೆಲಸ ಪ್ರಾರಂಭ ಆಗುತ್ತೆ. ಅದಕ್ಕೆ ನಾವು ಒಂದು ಮಾತನ್ನು ವಾಲಿಯವರಿಗೆ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನಿಮ್ಮ ಹೋರಾಟದ ಎಲ್ಲ ರೀತಿಯ ಸಹಕಾರ ನಮ್ಮದೈತಿ. ಆದರೆ ಈ ಕೆಲಸಕ್ಕೆ ಮಾತ್ರ ಈಗಾಗಲೇ ಮಾನ್ಯ ಶಾಸಕರ ಅಭಿಪ್ರಾಯದಿಂದ, ಅವರ ಪ್ರಯತ್ನದಿಂದ ಇದು ಪ್ರಾರಂಭ ಕೆಲಸ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಅದನ್ನು ಸ್ಥಗಿತಗೊಳಿಸಿರಿ. ಇನ್ನಿತರ ಆರ್ ಎಂಡ್ ಆರ್ದಾಗ ಏನಂದ್ ಎರಡು ಮೂರು ಕೆಲಸ ಅವಾರ್ಡ್ ಕೊಡ್ರಿ ಅಂತ ಹೇಳಿರಿ. ಅದನ್ನು ಕೂಡ ಧನ್ಯರು ಈ ಸಲ ಬೆಂಗಳೂರಿನಿಂದ ಬಂದ ತಕ್ಷಣನೇ ಮತ್ತೆ ಆರ್ ಎಂಡ್ ಆರ್ ಆಫೀಸರ್ನ ಕರೆದು ಆ ಅವಾರ್ಡ್ ಮಾಡ್ತಕ್ಕಂಥ ಕೆಲಸವನ್ನು S L R and R S L S L ಅನ್ನು ಕರೆದು ಆ ಕೆಲಸಗಳನ್ನು ಕೂಡ ಮಾಡ್ತೇವೆ. ಪ್ರಾಮಾಣಿಕವಾಗಿ ರೈತರ ಜೊತೆ ನಾಡಗೌಡರು ಯಾವತ್ತಿಗಾದರೂ ಇದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಯಾಕೆ ಇಲ್ಲಿ ಹೇಳಕತ್ತೀನಿ ಅಂದ್ರ, ಆದ್ರೆ ಅದನ್ನೇ ಬೇರೆ ರೀತಿ ದುರುಪಯೋಗ ಪಡೆದುಕೊಳ್ತಕ್ಕಂಥ ಜನ ಇದ್ದಾರ ಸಮಾಜದಾಗ, ಅವ್ರ ಬಗ್ಗೆ ತಾವು ಎಚ್ಚರಿಕೆಯಿಂದ ಇರ್ರಿ ಅಂತ ವಾಲಿಯವರಲ್ಲಿ ನಾನು ವಿನಂತಿಸಿಕೊಂಡು ಮುಂದಿನ ದಿನಮಾನದಲ್ಲಿ ಮಾನ್ಯ ಸಿ ಎಸ್ ನಾಡಗೌಡರ ಮುಖಂಡತ್ವದಲ್ಲಿ ವಾಲಿಯವರಂತ ಚಳವಳಿಗಾರರ ಒಂದು ಸಲಹೆ ಸೂಚನೆಗಳನ್ನು ಪಡೆದು ಈ ನಾಡಿನ ಅಭಿವೃದ್ಧಿ ಮತ್ತು ನೀರಾವರಿ ಅಭಿವೃದ್ಧಿಗಾಗಿ ಸಹಕರಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇವೆ. ಹೋರಾಟ ಹೋರಾಟದ ಒಂದು ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ವಾಲಿಯವರು ಆ ಹೋರಾಟದ ಒಳ ಹೊರಗಿನ ಎಲ್ಲ ವಿಚಾರಗಳು ಅವ್ರಿಗೆ ಗೊತ್ತಿದೆ. ಅದಕ್ಕಾಗಿ ಈಗಾಗಲೇ ಮಂಜೂರಾದಂಥ ಕಾಮಗಾರಿಗೆ ತಮ್ಮ ಪ್ರಯತ್ನವೂ ಇದೆ. ನಾಡಗೌಡ ಸಾಹೇಬರ ಒಂದು ಸಹಕಾರ ಮತ್ತು ಅವರ ಆಶೀರ್ವಾದದಿಂದ ಈ ಕೆಲಸ ನಡೀತಾ ಇದೆ. ದಯವಿಟ್ಟು ಸ್ಥಗಿತಗೊಳಿಸಿರಿ ಅಂತ ಹೇಳಿ ಅವರಲ್ಲಿ ನಾವು ವಿನಂತಿಸ್ಕೊಳ್ತೀವಿ.